ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಆಡಿಯನ್ಸ್ ಎಲ್ಲ ರೆಸ್ಪಾನ್ಸ್ ನೋಡಿದಾಗ ಬಹಳ ಖುಷಿ ಆಗ್ತದೆ. ಆ ಕಾಂತಾರದಲ್ಲಿ ಯಾವ ತರ ಇದೆ ಅಂತ ಅದೇ ನಿರೀಕ್ಷೆ ಇಟ್ಕೊಂಡೇ ಬಂದಿದ್ವಿ. ಆ ನಿರೀಕ್ಷೆ ಸುಳ್ಳಾಗ್ಲಿಲ್ಲ. ಆ ಎಲ್ಲ kannada ಜನತೆ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ತಂಡದ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ಳೋದು.
ಈ ಪಾತ್ರವನ್ನು ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಆ, ಈ ಚಿತ್ರವನ್ನ ಎಲ್ಲರೂ ನೋಡಿ ಇದಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ ಅಷ್ಟೇ. Thank you.
ಅನಿಸ್ತಾ ಇತ್ತು. ಅಂದ್ರೆ ಎಲ್ಲಾ ಕ್ಯಾರೆಕ್ಟರ್ಗಳು ಕೂಡ ಆ ಒಂದು ಊರನ್ನು ಪ- ಪ್ರತಿನಿಧಿಸ್ತಾ ಇದ್ವು. ನಾವು ಸಿನಿಮಾ ನೋಡಿದ ನಂತರನೂ ಕೂಡ ನಮ್ಗೆ ಹಾಗೆ ಅನಿಸುತ್ತೆ. ಯಾರು ಸಿನಿಮಾ ನೋಡಿದವ್ರು ಕೂಡ ಹೇಳ್ತಾ ಇದ್ರು, ಎಲ್ಲಾ ಕ್ಯಾರೆಕ್ಟರ್ ನೋಡುವಾಗ ನಮ್ಮ ನಮ್ಗೆ ನಮ್ಮ ಊರಿನ ಒಂದು ಕ್ಯಾರೆಕ್ಟರ್ ನೋಡಿದಾಗೆ ಅನಿಸ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಸೊ ಅದನ್ನು ಕೇಳುವಾಗ ಬಹಳ ಖುಷಿ ಅನಿಸ್ತಾ ಇದೆ. ಸೊ ಎಲ್ಲ ಜನರು ಯಾವ ನಿರೀಕ್ಷೆ ಇಟ್ಕೊಂಡಿದ್ರು ಅದೇ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡ್ತಾ ಇದ್ರು. ತುಂಬಾ ಖುಷಿ ಆಗ್ತಾ ಇದೆ. <laughs> ಅದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆಗಿರೋದು. ಇನ್ನು ಮುಂದೆ ಹೇಗೆ ಮಾಡಿ ನೋಡ್ಬೇಕು.
ನಾನು ಕತೆ ಕೇಳಿದಾಗ್ಲೇ ಗಂಟೆಲ್ಲ ಕಟ್ಟಿತ್ತು. ಆ, ನನ್ ಮುಖ ಕೆಂಪಾಗಿತ್ತು, ಬಹುಶಃ ಕಣ್ಣಲ್ಲೆಲ್ಲ ನೀರಾಡ್ತಿತ್ತು ಅನ್ಸುತ್ತೆ. ನಾನ್ ಲಾಸ್ಟಿಗೆ ಜೆ ಪಿ ಸರ್ಗೆ ಹೇಳಿದ್ದು ಒಂದೇ, ಸರ್ ಈ ಪಾತ್ರಕ್ಕೆ ನಾನು ಏನೇನ್ ಬೇಕು ಇನ್ಪುಟ್ಸ್ ಕೊಡಿ, ನಾನು ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ ಅಂತ. ಸೊ ಬಹುಶಃ ವೆರಿ thanks. ಖಂಡಿತ ಖಂಡಿತ. ಇಡೀ ಅಂದ್ರೆ ಅದೇ ಹೇಳಿದ್ನಲ್ಲ, ಪ್ರ ನಾನು ಕರಾವಳಿ ಭಾಗದವಳಲ್ಲ, ನಾನು ಈ ಭಾಗದವಳು. ಆದ್ರೆ ನನಗೆ ಈಗ ಸಿನಿಮಾ ನೋಡ್ಬೇಕಾದ್ರೆ ಅನಿಸ್ತಿತ್ತು, ಪಿತೃಪಕ್ಷ ಮಾಡ್ಬೇಕಾದ್ರೆ ನಾವು ಸೇಮ್ ಹಂಗೆ ಮಾಡ್ತೀವಿ, ಸಣ್ಣ ಸಣ್ಣ ಚೇಂಜಸ್ ಬಿಟ್ರೆ. ಬಟ್ ಇದ್ಯಾವುದೋ ಒಬ್ಬ ಬ- ಒಂದು ಭಾಗಕ್ಕೆ ಕನೆಕ್ಟ್ ಆಗೋ ಸಿನಿಮಾ ಅಲ್ಲ ಇದು. ಎಲ್ಲಾ ಭಾಗದವ್ರಿಗೂ ಈ ಸಮಸ್ಯೆಗಳಿದೆ, ಈ ತರದೇನೋ ಕಾಣ್ತೀವಿ. ಸೊ ಎಲ್ರಿಗೂ ಕನೆಕ್ಟ್ ಆಗುತ್ತೆ. ಸೊ ಹೆಚ್ಚು ಜನರು ಈ ಸಿನಿಮಾ ನೋಡ್ಬೇಕು ಅನ್ನೋದೇ ಇಡೀ ತಂಡದ ಆಸೆ, ಅಂದ್ರೆ ಪ್ರತಿ ತಂಡದ ಆಸೆ ಅದೇ. ಸೊ ಸಿನಿಮಾ ಚೆನ್ನಾಗಾಗಿದೆ. ಎಲ್ಲಾರು ಅಂದ್ರೆ ಪ್ರೊಡ್ಯೂಸರ್, ಟೀಮ್, ಲೈಟರ್ಸ್ ಬುದ್ಧ ಬಗ್ಗೆ ಮಾತಾಡುವಂಥದ್ದು ಏನಿಲ್ಲ, ಎಲ್ರಿಗೂ ಗೊತ್ತಿದೆ. ಸೊ ಅದೇ ಎಲ್ಲ ಒಂದು ಟೆಕ್ನಿಷಿಯನ್ಸ್ ಆಗಿರ್ಬೋದು, ನಟರಿಗಾಗಿರ್ಬೋದು, ಹೊಸಬ್ರಿಗೆ ಒಂದ್ ಸಣ್ಣ ಅವಕಾಶನಾದ್ರೂ ಸಿಗ್ಲಿ ಅಂತ ನಾನು ಹಾರೈಸ್ತೀನಿ.